ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕ ಕಾರ್ಸ್ಗೆ ಮತ್ತೊಮ್ಮೆ welcome. ನೋಡಿ, ಇನೋವಾ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ ನೆಕ್ಸ್ಟ್ ವಿಡಿಯೋದಲ್ಲಿ. ಇನೋವಾ ತಂದಿದ್ದೀನಿ ನೋಡಿ. ಇದು ಯಾವ ಮಾಡಲು ಅಂತ ಗೆಸ್ ಮಾಡೋಕ್ಕಾದರೆ ಒಂದು ಕಮೆಂಟ್ ಮಾಡಿ ನೋಡೋಣ. ಆದರೂ ಹೇಳ್ಬಿಡ್ತೀನಿ ನೋಡಿ. ಇದು ಗಾಡಿ ನೋಡೋಕ್ಕೆ ನೋಡಿ ಮಾಡಲು ಗಾಡಿ ಇದ್ದಂಗಿದೆ. ಇದು ಎರಡು ಸಾವಿರದ ಎಂಟರ ಮಾಡಲು, ಸೆಕೆಂಡ್ ಓನರು. ಗಾಡಿ ಸೂಪರಾಗಿದೆ. ಓನ್ ಯೂಸಿಗೆ ಇಟ್ಕೊಂಡಿದ್ದು, ವೈಟ್ ಬೋರ್ಡು, ಯಾವುದೇ ರಫ್ ಯೂಸ್ ಇಲ್ಲ. ಗಾಡಿದು ಮಾತ್ರ ಬೊಂಬಾಟಾಗಿದೆ ನೋಡಿ. ನಾಲ್ಕು ಟೈರು ಕೂಡ ಹೊಸ ಟೈರ್ ಹಾಕಿದ್ದಾರೆ. ಗಾಡಿ ಸೂಪರಾಗಿ, ಗಾಡಿ ಒಂದ್ಸತಿ ಬಂದು ಚೆಕ್ ಮಾಡಿ ನೋಡಿ. ಗಾಡಿ ಸೂಪರ್ ಇದೆ. ಗಾಡಿ ಇಷ್ಟ ಆದರೆ ಮಾತಾಡಿ. ಫುಲ್ ಕ್ಯಾಶಿಗೂ ಕೊಡೋಣ, ಲೋನ್ ಆಪ್ಷನ್ ಬೇಕಾದ್ರೆ ಕೊಡೋಣ. ಈ ಗಾಡಿ ಅಂತಲ್ಲ, ನಿಮಗೆ ಎಲ್ಲೋ ಬೋರ್ಡ್ ಗಾಡಿಗಳು, ವೈಟ್ ಬೋರ್ಡ್ ಗಾಡಿಗಳು, ಬೈಕು ಎಲ್ಲ ಸಿಗ್ತವೆ. ಎನಿ ಒನ್ನು ಯಾವುದೇ ಬೇಕು ಅಂದರೂ ಜೈ ಕರ್ನಾಟಕ ಕಾರ್ಸ್ ನನ್ನ ಸಂಪರ್ಕಿಸಿ, ಎಲ್ಲ ಸಿಗ್ತವೆ. ನೋಡಿ, ಇಂಟೀರಿಯರ್ ನಿಮಗೆ ತೋರಿಸ್ಬಿಟ್ಟಿದ್ದೀನಿ. ಬೊಂಬಾಟಾಗಿದೆ, ಸೂಪರಾಗಿದೆ. ಯಾವುದೇ ಥರದ ಒಂದೇ ಒಂದು ಡಸ್ಟು ಕೂಡ ಇಲ್ಲ ಕಾರಲ್ಲಿ, ಅಷ್ಟು ನೀಟಾಗಿದೆ. ತಗೊಂಡೋಗಿ ಹಂಗೆ ಇಟ್ಕೋಬೋದು. ಗಾಡಿ ಬಂದು ಒಂದು ಸತಿ ನೋಡಿದ್ರೆ ನೀವೇ ಬಿಡಲ್ಲ, ಇದೇ ಗಾಡಿ ಬೇಕು ಅಂತ ಅಲ್ಲೇ ಕುತ್ಕೊಂಡ್ಬಿಡ್ತೀರ. ಆ ರೇಂಜಲ್ಲಿದೆ ಗಾಡಿ. ಗಾಡಿ ಬಂದು ನೋಡಿ ಒಂದು ಸತಿ, ಗೊತ್ತಾಗುತ್ತೆ ಗಾಡಿ ಬಗ್ಗೆ. ಸೂಪರಾಗಿದೆ ನೋಡಿ. ಇಂಟೀರಿಯರ್ ನೋಡಿ, ಯಾವುದು ಸೀಟ್ ಕವರಿಂದ ಹಿಡಿದು tyre, seat cover, interior roof cleaning ಎಲ್ಲ ಮಾಡಿದೆ. ಅಷ್ಟು ಬೊಂಬಾಟಾಗಿದೆ ನೋಡಿ. ಯಾವ ಸೂಪರಾಗಿದೆ ನೋಡಿ. ಹಿಂದಡೆಯವರಿಂದ ತೋರಿಸ್ತೀನಿ ನೋಡಿ, ಹಿಂದಡೆಯಿಂದ ತೋರಿಸ್ತೀನಿ ನೋಡಿ. ನೋಡಿ, ಜೂಮ್ ಮಾಡಿ ತೋರಿಸ್ತೀನಿ ನಿಮಗೆ ಎಷ್ಟು ನೀಟಾಗಿದೆ ಅಂತ. ಸಿಸ್ಟಮ್ ಗಿಸ್ಟಮ್ ಎಲ್ಲ ಇದೆ ಗಾಡೀಲಿ. ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸ್ಬೇಕು ಅಂತೇನಿಲ್ಲ. ಆ ದೇವರ ಅನುಗ್ರಹ ನಿಮಗೆ ಒಳ್ಳೆಯದಾಗಲಿ. ಇದು ಒಳ್ಳೆಯದಾಗುತ್ತೆ ನಿಮಗೆ ಗಾಡಿ ತಗೊಂಡ್ರೆ. ಬನ್ನಿ ಒಂದು ಸತಿ ಗಾಡಿ ನೋಡಿ. ಸೆಕೆಂಡ್ ಓನರ್ ಗಂಟ ಮೇಂಟೈನ್ ಮಾಡಿದ್ದಾರೆ ಅಂದರೆ ಗಾಡಿ ಹೆಂಗಿರ್ಬೇಕು ಅಂತ ನೋಡಿ. ಅಷ್ಟು ನೀಟಾಗಿದೆ ಗಾಡಿ. ಬಿಟ್ಟಿದ್ದರೆ ನೀವು ಒಂದು ಸತಿ ಬಂದು ಚೆಕ್ ಮಾಡ್ಕೊಳ್ಳಿ. ನೋಡಿ, ಇಂಜ ಇಂಜನ್ ಭಾಗ ತೋರಿಸ್ತೀನಿ. ಇಂಜನ್ನಲ್ಲಿ ಯಾವುದೂ ಚೇಂಜಸ್ ಇಲ್ಲ, ಎಲ್ಲ ಒರ್ಜಿನಾಲಿಟಿ ಇದೆ. ಯಾವುದು ಕೆಲಸ ಮಾಡೋಂಗಿಲ್ಲ ಸರ್, ಎಲ್ಲನೂ ಮಾಡಿಟ್ಟಿದ್ದಾರೆ. ನೀವು ಒರ್ಜಿನಾಲಿಟಿ ಇದೆ ಗಾಡಿ ತಗೊಂಡು ಒಂದು ರೌಂಡ್ ಓಡಿಸಿ, ಇಷ್ಟ ಆದರೆ ನಿಮಗೆ ಲೈಕ್ ಆಯಿತು ಅಂತ ತಗೊಳ್ಳಿ. ಬನ್ನಿ, ನಮ್ಮ ಚಾನಲ್ಗೆ ಒಂದು ಸತಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕನ್ ಒತ್ಕೊಳ್ಳಿ. ನಾವು ಹಾಕೋ ವಿಡಿಯೋ ನಿಮಗೆ ಬರ್ತಾ ಇರ್ತವೆ. Next video Brezza white board.